ಭಕ್ತ ಮಹಾಶಯರೇ, ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಹಾಗೂ ಶ್ರೀ ಸೂರ್ಯಪುತ್ರ ಶನೇಶ್ವರ ಸ್ವಾಮಿ ಬಸವಪ್ಪನವರ ಅನಂತ ಕೃಪೆಯಿಂದ ವಿಮಾನಗೋಪುರ ಕಳಸ ಪ್ರತಿಷ್ಠಾಪನೆ, ಕುಂಭಾಭಿಷೇಕ, ನಂದಿ ಸ್ತಂಭ ಹಾಗೂ ನವಗ್ರಹ ದೇವತೆಗಳ ಪ್ರತಿಷ್ಠಾಪನಾ ಮಹೋತ್ಸವ ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಅತ್ಯಂತ ವಿಜೃಂಭಣೆಯಿಂದ ಭಕ್ತರ ಭಕ್ತಿ ಶ್ರದ್ಧೆಯ ಮಧ್ಯೆ ಯಶಸ್ವಿಯಾಗಿ ನೆರವೇರಿತು. ಹದಿನಾಲ್ಕನೇ ಆಗಸ್ಟ್ ಗುರುವಾರದಂದು ಸಂಜೆ ಆರು ಮೂವತ್ತಕ್ಕೆ ವೀರಗಾಸೆ ಕುಣಿತ, ಮಂಗಳವಾದ್ಯಗಳೊಂದಿಗೆ ದೇವರ ಮೆರವಣಿಗೆ ಗ್ರಾಮದಲ್ಲಿ ಸಂಭ್ರಮದಿಂದ ನಡೆದು ಗಂಗಾ ಪೂಜೆ ನೆರವೇರಿಸಲಾಯಿತು. ಹದಿನಾಲ್ಕನೇ ಆಗಸ್ಟ್ ಗುರುವಾರದಂದು ಸಂಜೆ ಆರು ಮೂವತ್ತಕ್ಕೆ ವೀರಗಾಸೆ ಕುಣಿತ, ಮಂಗಳವಾದ್ಯಗಳೊಂದಿಗೆ ದೇವರ ಮೆರವಣಿಗೆ ಗ್ರಾಮದಲ್ಲಿ ಸಂಭ್ರಮದಿಂದ ನಡೆದು ಗಂಗಾ ಪೂಜೆ ನೆರವೇರಿಸಲಾಯಿತು. ದೇವರನ್ನ ದೇವಸ್ಥಾನಕ್ಕೆ ಕರೆತಂದು ಗಣಪತಿ ಪೂಜೆ, ಉಮಾಮಹೇಶ್ವರ ಪಂಚಗವ್ಯ ನಾಂದಿ, ನವಗ್ರಹ ದೇವತಾ ಸಪ್ತ ಸಮಾರಾಧನೆ ಹಾಗೂ ಲಘು ಹೋಮದೊಂದಿಗೆ ದಿನಾಚರಣೆ ಯಶಸ್ವಿಯಾಗಿ ಸಂಪನ್ನವಾಯಿತು. ಹದಿನೈದನೇ ಆಗಸ್ಟ್ ಶುಕ್ರವಾರದಂದು ಷಷ್ಠಿ ತಿಥಿಯ ಈ ಪುಣ್ಯ ದಿನ ಪೊಳೆ ಮುನೇಶ್ವರ ಸ್ವಾಮಿ ಮತ್ತು ದೊಡ್ಡಿ ಬಸವಣ್ಣನವರ ಆಗಮನದೊಂದಿಗೆ ದೇವತೆಗಳ ಪ್ರತಿಷ್ಠಾಪನಾ, ಕಳಸಾರೋಹಣ, ಪ್ರಾಣ ಪ್ರತಿಷ್ಠೆ, ರುದ್ರಾಭಿಷೇಕ, ಕದಳಿ ಛೇದನ, ಮಹಾಮಂಗಳಾರತಿ ವೈಭವದಿಂದ ನೆರವೇರಿತು. ಮಧ್ಯಾಹ್ನ ಒಂದು ಗಂಟೆಗೆ ಭಕ್ತಾದಿಗಳಿಗೆ ಮಹಾಪ್ರಸಾದ ವಿನಿಯೋಗ ನಡೆಯಿತು. ಈ ಮಹೋತ್ಸವದಲ್ಲಿ ತಮ್ಮ ತನು ಮನ ಧನ ಸಹಾಯದಿಂದ ಭಾಗವಹಿಸಿದ ಎಲ್ಲ ಭಕ್ತಾದಿಗಳಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ದೇವರ ಕೃಪೆಯಿಂದ ಎಲ್ಲ ಕಾರ್ಯಗಳು ಸಂಪನ್ನವಾಗಿ ಪೂರ್ಣಗೊಂಡಿವೆ ಎಂಬುದನ್ನ ತಿಳಿಸೋಕೆ ಹೆಮ್ಮೆ ಪಡ್ತೀವಿ. ಜಯ ಶ್ರೀ ಶನೇಶ್ವರ ಸ್ವಾಮಿ, ಜಯ ಶ್ರೀ ಮಸಣ್ಣಿಕಮ್ಮ. ಧನ್ಯವಾದಗಳು. ಶ್ರೀ ಶನೇಶ್ವರ ಸ್ವಾಮಿ ಬಸವಪ್ಪನವರ ಸನ್ನಿಧಿ, ಪೇಟೆ ಮಾಚಗೌಡನಹಳ್ಳಿ, ಅರಕಲಗೂಡು, ಹಾಸನ ಜಿಲ್ಲೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.